Hi friends, M G S family vlog ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು home made ರೋಸ್ ವಾಟರ್ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನು ಮುಂಚೆ ಇಲ್ಲಿ ಗುಲಾಬಿ ಹೂವಿಂದೆಲ್ಲ ದಳಗಳನ್ನ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೆ. ಅದೆಲ್ಲ ಬಿಡಿಸಿಟ್ಕೋಬೇಕು ಹೂವಲ್ಲಿರೋದು. ಆಮೇಲೆ ಒಂದು ಪಾತ್ರೆಯನ್ನು ತೆಗೆದುಕೊಳ್ಳಿ, ಅದರಲ್ಲಿ ನೀರು ನಾನು ಒಂದು ಟೂ ಗ್ಲಾಸ್ ಹಾಕ್ತಾಯಿದ್ದೀನಿ. ಎರಡು ಗ್ಲಾಸಷ್ಟು ನೀರನ್ನು ಆ ಪಾತ್ರೆಯಲ್ಲಿ ಹಾಕಿ ಇದು ತುಂಬಾ ಹೆಲ್ದಿ, ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ಕಿನ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ರೋಸ್ ವಾಟ್ರು. ನಾವು ಮಾರುಕಟ್ಟೆಯಲ್ಲಿ ತೊಗೊಂಡಿರೋ ಅಷ್ಟೊಂದು ಪ್ಯೂವರ್ ಇರಲ್ಲ ಅದು. ಇದು ಮನೆಯಲ್ಲಿ ಮಾಡಿರೋದ್ರೆ ತುಂಬಾ ಒರಿಜಿನಲ್ ಆಗಿ ಸಿಗುತ್ತೆ, ರಿಸಲ್ಟು ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ. ಗ್ಯಾಸ್ ಆನ್ ಮಾಡ್ತಿದ್ದೀನಿ ಇವಾಗ. ನೀರು ಸ್ವಲ್ಪ ಗರಂ ಆದ ತಕ್ಷಣ ನಾವು ಹೂವಿನ ದಳಗಳನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೀರು ಕಾದ ತಕ್ಷಣ ಅದರಲ್ಲಿ ನಾನು ಈ ರೋಸನ್ನು ತೆಗೆದುಕೊಂಡಿರೋದು ಹಾಕ್ತಾಯಿದ್ದೀನಿ ಇವಾಗ. ಅದರಲ್ಲಿ ಅಳತೆ ಪ್ರಮಾಣದಲ್ಲಿ ಬೇಕಾದರೆ ತೊಗೋಬೋದು ನೀವು. ನೀರು ಎಷ್ಟು ಹಾಕ್ಕೊಂಡಿರ್ತೀರ ಅಷ್ಟು ಬೇಕಿದ್ದರೆ ಹಾಕ್ಕೋಬೋದು. ಇಲ್ಲ ಇದಕ್ಕೆ ನೀರು ಜಾಸ್ತಿ ಇದ್ರೂ ಏನಾಗಲ್ಲ. ಎರಡು ಬಟ್ಲಷ್ಟು ಹಾಕ್ಕೊಂಡೆ ನಾನು ಇವಾಗ. ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಸೌಂಡ್ ಬ್ರೇಕ್ ಆಗ್ತಿದೆ. ಇವಾಗ ನೀರು ಕಾದಿದೆ. ಕಾದ ತಕ್ಷಣ ನಾನು ತೆಗೆದಿಟ್ಕೊಂಡಿರೋಂಥ ಗುಲಾಬಿ ದಳಗಳನ್ನ ಅದರಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ. ಹಾಕಿದ ತಕ್ಷಣ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಅದು ನೀರಿನಲ್ಲಿ ಸಳಮಳ ಅನ್ನೋ ಥರ ಕಲರ್ ಬಿಡೋವರೆಗೂ ಸ್ವಲ್ಪ ಇದು ಮಾಡಬೇಕದು. ಕಲರ್ ಚೇಂಜ್ ಆಗಿಬಿಡುತ್ತೆ ತಾನೇ. ಎಲ್ಲ ಹೂವಿಂದು ಕಲರ್ ಬಿಟ್ಟ ತಕ್ಷಣ ನೀರಿನಲ್ಲೆಲ್ಲ ರೆಡ್ ಆ ಕಲರ್ ಬಂದು ಇದೆಲ್ಲ ವೈಟ್ ಥರ ಆಗಿಬಿಡುತ್ತೆ. ನೋಡಿ ಯಾವ ರೀತಿ ಚೇಂಜ್ ಆಗುತ್ತೆ ಕಲರ್ ಇವಾಗಂತ.
ರೋಸ್ ವಾಟರ್ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಎಲ್ಲದಕ್ಕೂ. ನಾವು ಹೊರಗಡೆ ಸಮ್ಮರಲ್ಲಿ ಹೊರಗೆ ಹೋಗಿ ಬಂದ ತಕ್ಷಣ ಒಂದು ಸ್ವಲ್ಪ ಫೇಸ್ ವಾಶ್ ಥರ ಇದು ಮಾಡಿಕೊಂಡ್ರು ಸಹ ಅದು ತುಂಬಾ ಕೋಲ್ಡ್ ಆಗಿರುತ್ತೆ ಸ್ಕಿನ್ಗೆ. ಬಿಸಿಲಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗದೇ ಇರುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ ಸ್ಕಿನ್ಗಿದು. ನೋಡಿ ಯಾವ ಥರ ಕಲರ್ ಬಿಡ್ತಾ ಇದೆ ಇವಾಗ. ಸ್ವಲ್ಪ ಜಾಸ್ತಿ ಗರಂ ಆದ ತಕ್ಷಣ ಆಫ್ ಮಾಡಿಬಿಡ್ಬೇಕು ಗ್ಯಾಸು. ಜಾಸ್ತಿ ಅದು ಇದು ಮಾಡೋದತ್ತಲ್ಲ. ಇಷ್ಟು ಇದಾಗಿದ್ದರೆ ಸಾಕು. ನೋಡಿ ಕಲರ್, ನೀರಿನ ಕಲರ್ ಚೇಂಜ್ ಅನ್ನಿಸ್ತಾ ಇದೆ ಇವಾಗ. ವೈಟ್ ಅನ್ನಿಸ್ತಾ ಇದೆ ನೋಡಿ, ರೆಡ್ ಹೋಗಿ ಲೈಟ್ ಆಗಿಬಿಡ್ತು. ಅದೆಲ್ಲ ನೀರಿನಲ್ಲಿ ನೀರೆಲ್ಲ ಪಿಂಕ್ ಅನ್ನಿಸ್ತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಸ್ವಲ್ಪ ತಣ್ಣಗಾಗೋವರೆಗೂ ಬಿಡಬೇಕು ಅದನ್ನು. ನೋಡಿ ಯಾವ ಥರ ಎಲ್ಲ ಕಲರ್ ಚೇಂಜ್ ಆಗಿಬಿಟ್ಟಿದೆ. ನೀರು ಫುಲ್ ಪಿಂಕ್ ಕಲರ್ ಅನ್ನಿಸ್ತಾ ಇದೆ, ನೋಡೋಕೆ ತುಂಬಾ ಲುಕ್ ಅನ್ನಿಸ್ತಿದೆ. ಅಷ್ಟೇ ತಣ್ಣಗಾಗೋವರೆಗೂ ಬಿಡಬೇಕು. ಬಿಸಿ ಇದ್ದಾಗ ಅದನ್ನು ಸೋಸ್ಕೋಬೇಡಿ. ಸ್ವಲ್ಪ ತಣ್ಣಗಾದ ಮೇಲೆ ನಾವು ಬೇರೊಂದು ಪಾತ್ರೆಯಲ್ಲಿ ಅದನ್ನು ಚೆನ್ನಾಗಿ ಸೋಸ್ಕೋಬೇಕು. ಇವಾಗ ತಣ್ಣಗಾಗಿದೆ ನೋಡಿ ಇದು. ನಾನೊಂದು ಬೇರೆ ಪಾತ್ರೆಯಲ್ಲಿ ಅದನ್ನು ಚಾಣಿಯಿಂದ ಸೋಸ್ಕೊತಾ ಇದ್ದೀನಿ ಅದನ್ನು.
ನಾನು ಕೈ ಇದ್ದೀನಲ್ಲ.
ಅಂದರೆ ಸ್ಕಿನ್ಗೆ ಅಪ್ಲೈ ಮಾಡೋಕ್ಕೆ ನಮಗೆ ಇದು ಆಗಲ್ಲ, ಅದು ವಾಟ್ರ್ ಥರ ಇದ್ದರೆ ಅಂತ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇದು home made original rose water. ನಿಜವಾಗ್ಲೂ ಕಲರ್ ಈ ಥರ ಇರುತ್ತೆ. ನಾವು ಮಾರುಕಟ್ಟೆಲ್ಲ ತೊಗೋತೀವಿ, ಜಸ್ಟ್ ಸ್ಮೆಲ್ ಇರುತ್ತೆ, ಅದು ಬಿಟ್ಟರೆ ವೈಟಾಗಿರುತ್ತೆ ನೀರು.
ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನು ಒಂದು ಯಾವುದಾದ್ರೂ ಬಾಟಲಲ್ಲಿ, ಕಂಟೈನರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಆರಾಮ್ ಇದನ್ನು ಹದಿನೈದು ತಿಂಗಳ ದಿನವರೆಗೂ ಯೂಸ್ ಮಾಡ್ಬೋದು. ಫ್ರಿಜ್ ಇದ್ದರೆ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ನೋಡಿ, ಕಲರ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಅಲ್ಲ, ಆಡಕ್ಕೆ ಹೋಗಿವಲ್ಲ, ಅದು ಕಲರ್.
ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಮಾಡಿ ಯೂಸ್ ತಗೊಳ್ಳಿ. ಓಕೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.